ಕೇಂದ್ರ ಸರ್ಕಾರ ಜುಲೈ ಒಂದರಿಂದ ದೇಶಾದ್ಯಂತ ಜಾರಿಗೆ ತರಲು ಉದ್ದೇಶಿಸಿರುವ ಭಾರತೀಯ ನ್ಯಾಯ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರರ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಹಾಗೂ ಕಾನೂನು ತಜ್ಞರಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದೆ. ದೂರದರ್ಶನದೊಂದಿಗೆ ಚಾಮರಾಜನಗರ ಜಿಲ್ಲೆಯ ಪ್ರಧಾನ ಜಿಲ್ಲಾ ಸತ್ರ ನ್ಯಾಯಾಧೀಶರಾದ ಭಾರತಿ, ಈ ಹಿಂದೆ ಅಸ್ತಿತ್ವದಲ್ಲಿದ್ದ ಮೂರು ಕಾಯ್ದೆಗಳನ್ನು ಈಗಿನ ಕಾಲದ ಸ್ಥಿತಿಗತಿಗೆ ಅನುಕೂಲವಾಗುವ ರೀತಿಯಲ್ಲಿ ಬದಲಾಯಿಸಲಾಗಿದೆ. ಇನ್ನು ಮುಂದೆ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಪ್ರಕರಣಗಳು ನೋಂದಣಿಯಾಗಲಿವೆ. ಇದರಿಂದ ಜನಸಾಮಾನ್ಯರಿಗೆ ಸಾಕಷ್ಟು ಉಪಯೋಗವಾಗಲಿದೆ ಎಂದರು.
ಸ್ಥಿತಿಗತಿಗೆ ಅನುಕೂಲವಾಗಲಿ ಮತ್ತು ಈಗಿನ ಜನ ಸಾಮಾನ್ಯರಿಗೆ ಈಗಿರೋ ರೀತಿ ಎಲ್ಲ ರೀತಿ ಅನುಕೂಲ ಆಗಲಿ ಮತ್ತು ನ್ಯೂನ್ಯತೆಗಳು ಹಳೇ ಆ್ಯಕ್ಟ್ನಲ್ಲಿರೋ ನ್ಯೂನ್ಯತೆಗಳನ್ನು ಸರಿಪಡಿಸುವ ಉದ್ದೇಶದಿಂದ ಈ ಮೂರು ಹೊಸ ಕಾಯ್ದೆಗಳನ್ನ ಜಾರಿಗೆ ತಂದಿದ್ದಾರೆ.
ಮೇಜರ್ ಚೇಂಜಸ್ ಏನಂತಂದ್ರೆ ಎಲೆಕ್ಟ್ರಾನಿಕ್ ಮೋಡಲ್ಲಿ ಟ್ರಯಲ್ ಕಂಡಕ್ಟ್ ಮಾಡ್ಬೋದು ಜಡ್ಜಸ್ಸು. ನೆಕ್ಸ್ಟು ಒಂದು ಸರಿ ಆರೋಪಿ ತಪ್ಪಿಸ್ಕೊಂಡಾಗಲೂ ಕೂಡ
ಯಳಂದೂರು ಸಿವಿಲ್ ಹಾಗೂ ಜೆಎಂಎಫ್ಸಿ ನ್ಯಾಯಾಧೀಶರಾದ ಆಕರ್ಷ್, ಈ ವರ್ಷದ ಜುಲೈ ಒಂದರಂದು ಜಾರಿಗೆ ಬರಲಿರುವ ಹೊಸ ಕಾಯ್ದೆಗಳ ಮೂಲ ಉದ್ದೇಶ ಹಳೆಯ ಕಾಯ್ದೆಗಳಲ್ಲಿದ್ದ ನ್ಯೂನತೆಗಳನ್ನು ಸರಿಪಡಿಸಬಹುದಾಗಿದೆ. ಈ ಕಾಯ್ದೆಗಳ ಜಾರಿಯಿಂದ ಜನಸಾಮಾನ್ಯರಿಗೂ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ ಬರಲ್ಲ, ಇನ್ನೊಂದು ಇನ್ನೊಂದು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ ಬರುತ್ತೆ ಅನ್ನೋ ಕಾನ್ಸೆಪ್ಟ್ ಇದು ಇಲ್ಲ. ಯಾವುದೇ ಪೊಲೀಸ್ ಸ್ಟೇಷನ್ ಹೋಗಿ ಕೂಡ ಎಫ್ I ಆರ್ನ ಲಾಡ್ಜ್ ಮಾಡ್ಬೋದು. ಆಮೇಲೆ ಯಾ ಎಲ್ಲಿ ಘಟನೆ ನಡೆದಿರೋ ಸ್ಥಳದ ಮೇಲೆ ಅದು ಟ್ರಾನ್ಸ್ಫರ್ ಆಗುತ್ತೆ.